ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಕ್ಕರೆ ಒತ್ತೆ ಸಾಲದ ಮೇಲೆ ಸಾಲ ತೆಗೆದುಕೊಂಡಿತ್ತು. ಆ ಸಾಲ ಏನದಂತಂದ್ರೆ ನಾವು ಪ್ರತಿ ವರ್ಷದಂತೆ ರಿನ್ಯೂವಲ್ ಮಾಡಿಕೊಂಡು ಎರಡು ಸಾವಿರ ಇಪ್ಪತ್ತ್ಮೂರು ಮಾರ್ಚ್ರಲ್ಲಿ ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ. ಅರ್ಜಿ ಕೊಟ್ಟಾಗ ನಮ್ಮ ಹತ್ರ ಸ್ಟಾಕ್ ಇತ್ತು. ಅದನ್ನು ಅಲ್ಲಿ ಅಧಿಕಾರಿಗಳು ಬಂದು ವೆರಿಫೈ ಮಾಡ್ಕೊಂಡ್ಮ್ಯಾಗೆ ಎಲ್ಲವೂ ಅವರ ಇ ಸಿ ಕಮಿಟಿಯಲ್ಲಿ, ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ನಮ್ಮ ಎಲ್ಲ ನೋಡಿಕೊಂಡೆ ಅವರು ನಮ್ಮ ಸಾಲವನ್ನು ಮಂಜೂರು ಮಾಡಿದ್ದಾರೆ. ಅದ್ರ ಮಧ್ಯೆ ನಮಗೆ ರೈತರ ಕಬ್ಬಿನ ಬಿಲ್ ಪೇಮೆಂಟ್ ಮಾಡಬೇಕಾಗಿತ್ತು. ನಾವು ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ತಂದು ಈ ರೀತಿ ಸಕ್ಕರೆ ಮಾರಾಟ ಮಾಡಿ ನಿಮ್ಮ ಸಕ್ಕರೆ ಮಾರಾಟ ಮಾಡಿ ರೈತರಿಗೆ ಕೊಡ್ತಾ ಇದ್ದೇವೆ ಅಂತ ಅವ್ರ ನಾಲೆಜ್ ತಂದಿದ್ದೇವೆ ಇಪ್ಪತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತ್ಮೂರರಂದು. ಅವ್ರ ನಾಲೆಜ್ ತಂದ ಮ್ಯಾಗ ಅವ್ರು ಒಂದ್ ವೇಳೆ ಬ್ಯಾಡ್ ಅಂತ ಹೇಳಿದ್ರೆ ನಾವು ಮಾರ್ತಿದ್ದೇವೆ ಅಂದ್ರೆ ಅದು ಅಫೆನ್ಸ್ ಆಗ್ತಿತ್ತು. ಅವ್ರು ಏನು ಹೇಳಿಲ್ಲ, ಗಪ್ ಕೂತಿದ್ದಾರೆ. ಮತ್ತು ಅವ್ರ ಬ್ಯಾಂಕ್ ಮೂಲಕವೇ ನಾವು ರೈತರು ಪೇಮೆಂಟ್ ಮಾಡಿದ್ದೇವೆ. ದಿನನಿತ್ಯ ಏನು ಒಂದೇ ದಿನ ಎಪ್ಪತ್ತೆಂಟು ಕೋಟಿ ಸಕ್ಕರೆ ಮಾರಿಲ್ಲ, ದಿನ ಒಂದು ಕೋಟಿ ಎರಡು ಕೋಟಿ ಸಕ್ಕರೆ ಮಾರಾಟ ಮಾಡಿದ್ದು ಅವರು ಬ್ಯಾಂಕ್ ಖಾತೆಯಲ್ಲಿ ಜಮಾ ಆಗಿದೆ. ಅವ್ರಿಗೆ ಒಂದು ವೇಳೆ ನಮ್ಮ ಸಕ್ಕರೆ ಮಾರಾಟ ಆಗ್ತಾ ಇದೆ, ಅದು ಬ್ಯಾಂಕ್ ಇದೆ, ಸುಮ್ಮನೆ ಇಲ್ಲ, ಒಂದೊಂದು ಸೆಕೆಂಡ್ ಸೆಕೆಂಡ್ ಅವ್ರು ನೋಡ್ಬೇಕಾಗ್ತದೆ. ಮಾರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಅವ್ರು ಅವತ್ತೇ ಅಕೌಂಟ್ ಫ್ರೀಸ್ ಮಾಡಬೇಕಾಗಿತ್ತು. ಅವ್ರ ಹತ್ರನೇ ದುಡ್ಡಿತ್ತು, ಅವರು ನಮಗೆ ಉಪಯೋಗ ಮಾಡ್ಲಿಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಎಲ್ಲವೂ ಗೊತ್ತಿದ್ದು ಮಾಡಿ ಈ ಕಡೆ ರೈತರದಾಗೂ ಬದಲಾವಣೆ ಆಗಬಾರ್ದು, ರೈತರು ಪೇಮೆಂಟ್ ಮಾಡೋಸ್ತನ ಸುಮ್ಮ ಇರಬೇಕು. ರೈತರು ಪೇಮೆಂಟ್ ಆಗಿದ್ದ ಬಾದ ಡಿ ಕೆ ಸಿದ್ದರಾಮು ಮತ್ತು ಅವರ ಆಡಳಿತ ಮಂಡಳಿಯವ್ರ ಮ್ಯಾಗ ಕೇಸ್ ಮಾಡಿ ಜೈಲಿಗೆ ಹಾಕಬೇಕು ಅಂತ ಈಶ್ವರ್ ಖಂಡ್ರೆ ಅವರು ನೇರವಾಗಿ ಹುನ್ನಾರ ಮಾಡಿದ್ದಾರೆ. ಇದರಲ್ಲಿ ಬೇರೆ ಯಾವುದೇ ದುರುಪಯೋಗ ಆಗಿಲ್ಲ. ಎಪ್ಪತ್ತೆಂಟು ಕೋಟಿ ಸಾಲ ದುರುಪಯೋಗ ಆಗಿಲ್ಲ, ಅಲ್ಲಿ ಸಾಲ ಆಗಿದೆ. ಐವತ್ತೈದು ಕೋಟಿ ಮಾತ್ರ ನಾವು ಸಾಲ ತಗೊಂಡಿದ್ದೆವು. ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಎಕ್ಸ್ಟ್ರಾ ಎಫ್ ಆರ್ ಪಿ ಕೊಟ್ಟ ಕಾರಣಕ್ಕಾಗಿ, ಆ ಎಲ್ಲ ಕಾರಣಕ್ಕಾಗಿ ಏಳ್ನೂರು ಕೋಟಿ ರೂಪಾಯಿ ಸಾಲ ಆಗಿದೆ. ಯಾವ ಬ್ಯಾಂಕು ನಮಗೆ ಸಾಲ ಕೊಡ್ತಾ ಇಲ್ಲ. ಅದಕ್ಕೆ ಇದು ಸಕ್ಕರೆ ಮಾರಾಟ ಮಾಡಿ ನಾವು ಏನು ಬೇರೆಯವ್ರ ಥರ ಸರ್ಕಾರಕ್ಕೆ ರೊಕ್ಕ ಕೊಡ್ರಿ ಅಂತ ಕೇಳಕ್ ಹೋಗಿಲ್ಲ. ಬಿ ಎಸ್ ಎಸ್ ಕೆ ಸರ್ಕಾರದಿಂದ ರೊಕ್ಕ ಕೇಳಕ್ ಬಂದರು. ನಾವೇನು ಬೇರೆ ಯಾವ ತಪ್ಪುಗಳು ಮಾಡಿಲ್ಲ. ಅಲ್ಲೇ ಇರ್ತಕ್ಕಂಥ ಸಕ್ಕರೆ ಅವ್ರ ಗಮನಕ್ಕೆ ತಂದು ಅವ್ರ ಬ್ಯಾಂಕ್ ಮೂಲಕವೇ ಮಾಡಿ ರೈತರಿಗೆ ಕೊಟ್ಟೇನಿ. ಆ ರೈತರಿಗೆ ಪೇಮೆಂಟ್ ಕೊಟ್ಟಿದ್ದ ಒಂದು ಸಜಾ ಅಂತೇಳಿ ಇವತ್ತು ನನಗೆ ಜೈಲಿಗೆ ಹಾಕೋ ಪ್ರಯತ್ನ ನಡೆಸಿದ್ದಾರೆ. ಈಗ ನನಗೆ ಏನೋ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರಂತ, ಅಲ್ಲಿ ನನ್ನ ಹೆಲ್ತ್ ಚೆಕಪ್ ಮಾಡಿ ಆಮೇಲೆ ಕೋರ್ಟಿಗೆ ತಂದು ಪ್ರೊಡ್ಯೂಸ್ ಮಾಡ್ತಾರಂತ ಸುದ್ದಿ ಇದೆ. ನನಗೆ ಗೊತ್ತಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಏನು ಮಾಡ್ತಾರಂತೆ.
ನಿಮ್ಗೆ ಏನಾರ ಕಾರಣ ಅದು?
ಪೊಲೀಸ್ ನಿಮ್ಗೆ ಅರೆಸ್ಟ್ ಮಾಡಕ್ ಹೋಗಿದ್ದಾರೆ, ಏನಂತ ಎಫ್ I R ಅಲ್ಲಿ ಬರ್ದಿದ್ದಿದೆ?
ಹ್ಮ್ ಸರ್, ಎಫ್ I ಆರ್ದಲ್ಲಿ ಅದೇ ಅದ ಎಪ್ಪತ್ತೆ ಸರ್.
ಕಂಪ್ಲೇಂಟ್ ಕಂಪ್ಲೇಂಟ್ ಡಿಟೇಲ್ ಹೇಳಿ, ಏನಿದೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ನೋಡಿ, ಈಗ ನೋಡಿ, ಇನ್ನೂ ಕಾಪಿ ಕೊಟ್ಟಿಲ್ಲ ನನಗೆ. ನಾನು ಸುಳ್ಳು ಹೇಳ್ಬಾರ್ದು ನಿಮ್ಗೆ, ಕಾಪಿ ಕೊಡ್ತಾರೆ. ಈಗ ಎಪ್ಪತ್ತೆಂಟು ಕೋಟಿ ಸಕ್ಕರೆ ಬಗ್ಗೆದಾಗೆ ನೀವು ಮೋಸ ಮಾಡಿರಿ ಬ್ಯಾಂಕಿಗೆ, ನೀವು ಬ್ಯಾಂಕಿಗೆ ಒತ್ತಿಟ್ಟು ಸಾಲ ಸಕ್ಕರೆ ಮಾರಾಟ ಮಾಡಿರಿ, ಅದ್ರಾಗ ರೈತರು ಪೇಮೆಂಟ್ ಮಾಡಿರಿ ಅಂತ ಬರ್ದಿಲ್ಲ, ಬೇರೆಡೆ ವರ್ಗಾಯಿಸಿದ್ರಿ ಅಂತ ಬರ್ದಾರ. ಅಂದ್ರೆ ಜಡ್ಜ್ ಅವ್ರಿಗೆ ಅಲ್ಲಿ ಕನ್ಫ್ಯೂಸ್ ಮಾಡಬೇಕು ಅಂತ. ರೈತರಿಗೆ ಕೊಟ್ರ ಅಂದ್ರೆ ಮತ್ತೆ ನಮ್ಮ ಫೇವರ್ ಐತಲ್ಲ, ಅವ್ರು ಅಷ್ಟು ಮಟ್ಟಿಗೆ ಪ್ಲ್ಯಾಂಡ್ ಆಗಿ ಮಾಡಿದ್ದಾರೆ. ಪರವಾಗಿಲ್ಲ, ಎದುರಿಸೋಣ ಎದುರಿಸೋಣ. ಅದಕ್ಕೆ ನನಗೂ ಇದೆ, ನಾನು ಒಬ್ಬ ಮಾಜಿ ಸೈನಿಕನ ಮಗ ಇದ್ದೀನಿ. ಇವತ್ತಿನ ತನಕ ಯಾವ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ದಾಗ ಪಾಲ್ಗೊಂಡಿಲ್ಲ ನಾನು, ಯಾವತ್ತೂ ನನ್ನ ಮ್ಯಾಗ ಒಂದು ಕೇಸ್ ಇಲ್ಲ. ಆದರೂ ಅವ್ರು ಮಾಡೋ ಪ್ರಯತ್ನ ಮಾಡಿದ್ದಾರೆ. ಈಶ್ವರ್ ಖಂಡ್ರೆ ಅವರಿಗೆ ಅಭಿನಂದನೆ ಹೇಳ್ತೀನಿ. ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲಿ ಕರೆದು ಯಾರು ಕಾಲು ಬಿದ್ರಿ ಅನ್ನೋದು ಮುಂದಿನ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ತೀನಿ ಬಗ್ಗೆ ನಾನು ಹೇಳತ್ತೀನಿ. ನಾನೇನಾದರೂ ಸತ್ರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಮತ್ತು ಆ ಸಿ ಒ ಮಂಜುಳಾ ಮೂರು ಜನ ಕಾರಣ ಆಗ್ತಾರೆ. ನಾನು ಆಲ್ರೆಡಿ ಮೆಸೇಜ್ ಹಾಕಿನಿ, ಅದು ನಮ್ಮ ತಮ್ಮ ನಿಮ್ಗೆ ಎಲ್ಲರಿಗೂ ಮೆಸೇಜ್ ಫಾರ್ವರ್ಡ್ ಮಾಡ್ತಾರೆ. ನಾನು ಹೆದರ ಮನುಷ್ಯ ಅಲ್ಲ, ಆದ್ರೆ ಸತ್ತ ಹೇಳೋಕ್ಕಾಗಲ್ಲ. ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಶುಗರ್ ಇದೆ, ದಿನ ಬೆಳಗ್ಗೆ ಸಂಜೆಗೆ ಎರಡು ಸರಿ ಇನ್ಸುಲಿನ್ ತೊಗೋತೀನಿ. ಬೇಕಂತ ಕುಳ್ಳತ್ತಾರ. ನಾ ಏನಾದರೂ ತಪ್ಪು ಮಾಡಿದರೆ ನಂಗೆ ಮಾಡಲಿ, ನಾ ಯಾವ್ದಾರ ಕಳುವು ಮಾಡೀನಿ, ಯಾವ್ದಾರ ಅತ್ಯಾಚಾರ ಮಾಡೀನಿ, ಯಾವ್ದಾರ ಲೂಟಿ ಮಾಡೀನಿ ಅಂದ್ರೆ ಮಾಡಲಿ. ರೈತರು ಪೇಮೆಂಟ್ ಮಾಡಿದಕ್ಕೆ ನೀವು ಒಳಗೆ ಹಾಕ್ತೀರಿ ಅಂತಂದ್ರೆ ಈಶ್ವರ್ ಖಂಡ್ರೆ ಈಗಾಗಲೇ ಹಳಿಕಡ್ ಫ್ಯಾಕ್ಟ್ರಿ ಬಂದಾಗೆ ನಿಮ್ಮ ಅಪ್ಪರ ಹೆಸರು ಮ್ಯಾಗ ಇತ್ತದು Bhimanna son of Shivalingappa Khandre limited. ನೀವು ಎಮ್ ಎಲ್ ಎ, ನೀವು ಮಂತ್ರಿ, ನೀವು ಎಂ ಪಿ, ನೀವು ಮಿನಿಸ್ಟ್ರ್ ಇದ್ದಾಗ, ನಿಮ್ಮ ತಮ್ಮ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಅದು ಉಳಿಸ್ಕೊಳಕ್ಕಾಗಿಲ್ಲ. ಅದು ನಿಮ್ಗೊಂದು ರೀತಿ ತಾಯಿ ಇದ್ದಂಗೆ ಇತ್ತು. ನಲ್ವತ್ತು ವರ್ಷ ಅದ್ರ ಕಾರ್ ತೊಗೊಂಡು ತಿರ್ಗಿರಿ, ಅದ್ರ ಮ್ಯಾಗ ಬದುಕಿರಿ ನೀವು. ಇವತ್ತು ಏನಾರ ಖಂಡ್ರೆ ಪರಿವಾರ ಬದುಕಿ ಅಂದ್ರೆ ಹಳಿಕಡ್ ಫ್ಯಾಕ್ಟ್ರಿ ಮ್ಯಾಗ ಅದು ಉಳ್ಸ್ಕೊಳಕ್ಕಾಗಿಲ್ಲ. ಈಗ ನಾರಂಜ ಗುರುಪದಪ್ಪರು ಸ್ಥಾಪನೆ ಮಾಡಿದಂಥ ನಾರಂಜ ಬಿ ಏನು ಮುಳಿಸ್ಲಾಕ್ ಹೊಂಟಿರಲ್ಲ. ಜನರ ಮುಂದೆ ಹೋಗ್ತೀನಿ ನಾನು, ಜನರ ಮುಂದೆ ಹೋಗ್ತೀನಿ.
ಸರ್, ಯಾವ ಪೊಲೀಸ್ ಸ್ಟೇಷನ್ ಆಗೈತೆ sir F R?
Janwada
Sir, F R ಮಾಡಿನವರು D C C bank.
D C ಬ್ಯಾಂಕಿನ ಕಂಪ್ಲೇಂಟ್ ಮ್ಯಾಗ ಇರ್ತೀನಿ. ಆ ದಿನ ರೈತರ ಕಬ್ಬಿನ ಬಿಲ್ ಪಾವತಿ ಆಗಲ್ಲ, ಅದಕ್ಕೆ ನಾ ರೈತರ ಬಳಿ ಕ್ಷಮೆ ಕೇಳ್ತೀನಿ. ಇದಕ್ಕೆ ಯಾರ ಜವಾಬ್ದಾರಿ ಇದ್ರೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಕಾರಣರ ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.